ಮಾತಾಕಿ ಶಬ್ದ ಹೆಂಗ್ ಬರಬಾರ್ದು, ಹೆಂಗ್ ಬರ್ಬೇಕು ಹೇಳಿ? ಇದು ಆ ರೀತಿ ಇನ್ನೊಂದ್ಸರಿ ಜೋರಾಗಿ ಹಾಕೋಣ. ಜೈ ಬಲೋ ಭಾರತ್ ಮಾತಾಕಿ. ಒಂದೇ ಒಂದೇ. ನೀವು ಸೈಲೆಂಟ್ ಆಗಿ 2 ನಿಮಿಷ ಇರಿ, ನಾನು 2 ನಿಮಿಷ ಭಾಷಣ ಮುಗಿಸ್ಬಿಡ್ತೀನಿ, ಜಾಸ್ತಿ ಮಾತಾಡಲ್ಲ. ಯಾಕಂದ್ರೆ ನಮ್ಮ ಶಿಕ್ಷಣ ಅಧಿಕಾರಿಗಳು ಇವತ್ತೆಲ್ಲ ತಂಡ ಎಲ್ಲ ಆಗಮಿಸಿದ್ದಾರೆ, ಅವರೆಲ್ಲರೂ ಕೂಡ ಮಾತಾಡ್ತಾರೆ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ತಾಲೂಕಿನ ಶಿಕ್ಷಣ ಅಧಿಕಾರಿಗಳಾಗಿರುವಂತಹ ಯುವ ನಾಯಕರು, ತುಂಬಾ ಆಸಕ್ತಿಯಿಂದ ಸರ್ಕಾರಿ ಕನ್ನಡ ಶಾಲೆಗಳು ಹಾಗೂ ಕನ್ನಡ ಉರ್ದು ಶಾಲೆಗಳನ್ನ ತುಂಬಾ ಬೆಳವಣಿಗೆಯಲ್ಲಿ ಮುಂದಾಗಿರುವಂತಹ ನಮ್ಮ ರಾಮಚಂದ್ರಪ್ಪ ಸರ್ ಅವರೇ, ಅದೇ ರೀತಿ ನಮ್ಮ ಸೋಮೇಶ್ ಸರ್ ಅವರೇ, ಮತ್ತೆ ನಮ್ಮ ಕುರುಮಲೆ ಪಂಚಾಯಿತಿಯ PDO ಆಗಿರುವಂತಹ ಪದ್ಮಾ ಮೇಡಮ್ ರವರೇ, ಕುರುಮಲೆ ಪಂಚಾಯಿತಿ ಅಧ್ಯಕ್ಷರಾಗಿರುವಂತಹ ರಮೇಶ್ ಅಣ್ಣನವರೇ, ಮತ್ತೆ ನಮ್ಮ ಓಬಲ್ ರೆಡ್ಡಿ ಸರ್ ಅವರೇ, ಯಳಗಿರಪ್ಪ ಸರ್ ಅವರೇ, ಮತ್ತೆ ನಮ್ಮ ಕೃಷ್ಣಮೂರ್ತಿ ಸರ್ ಅವರೇ, ಮತ್ತೆ ಉರ್ದು ಶಾಲೆಯ ಅಧ್ಯಕ್ಷರಾಗಿರುವಂತಹ ಫೈಜುಲ್ಲಾ ಸರ್ ಅವರೇ, ಉಪಾಧ್ಯಕ್ಷರಾಗಿರುವಂತಹ ಇಮ್ತಿಯಾಜ್ ಸರ್ ಅವರೇ, ಹಾಗೂ ವೇದಿಕೆ ಮೇಲೆ ಶಿವಣ್ಣ ಸರ್ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲರೂ ಕೂಡ, ಅದರ ಜೊತೆಗೆ CRP ಆಗಿರುವಂತಹ ನಮ್ಮ ಕೌಸರ್ ಬೇಗಂ ಮೇಡಮ್ ಅವರೇ, ಮತ್ತೆ ಈ ಶಾಲೆ ಎಲ್ಲ ಮುಖ್ಯ ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮಗೆಲ್ಲರಿಗೂ ಕೂಡ ಪ್ರತಿಭಾ ಕಾರಂಜಿಗೆ ಆತ್ಮೀಯ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ಕೊಂತ, ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲರನ್ನೂ ಕೂಡ ಕರೆಸಿ ಈ ಒಂದು ಆಹ್ವಾನ ಕೊಟ್ಟಿರೋದಕ್ಕೆ ಈ ಒಂದು ಊರಿನ ಗ್ರಾಮಸ್ಥರಿಗೆ, ಯುವಕರಿಗೆ, ಮತ್ತೆ ಈ ಒಂದು ಊರಿನ ಸದಸ್ಯರಿಗೆ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ, ಇವತ್ತು ಮುಳಬಾಗಿಲು ತಾಲೂಕಿನಲ್ಲಿ ಕರ್ನಾಟಕ ಸರ್ಕಾರಿ ಶಾಲೆಗಳು ತುಂಬಾ ಇದರ ಹಿಂದೆ ಕೂಡ BO sir ಇದ್ರು, ಅವರು ಕೂಡ ಕೆಲಸಗಳನ್ನ ನಿರ್ವಹಿಸ್ತಾ ಕಾರ್ಯಕ್ರಮಗಳನ್ನ ಮಾಡ್ತಿದ್ರು. ಆದ್ರೆ ಈ ಒಂದು ನಮ್ಮ ಶಿಕ್ಷಣಾಧಿಕಾರಿಗಳು BO Ramachandrappa sir ಅವರು ಮೊನ್ನೆ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಒಂದು ಮಾತು ಹೇಳ್ತಾ ಬರ್ತಾ ಇದ್ರು. ಇದು ನಾನು ಮೂರನೇ ಶಾಲೆಯಲ್ಲಿ ಹೇಳ್ತಾ ಬರ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ, ಸರ್ಕಾರಿ ಶಾಲೆಗಳಲ್ಲಿ ಬಡ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಿದ್ದಾರೆ, ಅದು ನಿಜ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಬಡತನದಿಂದ ಹೊರಬರಬೇಕು ಅಂದ್ರೆ ನಮಗೆ ಒಂದೇ ದಾರಿ, ಅದು ವಿದ್ಯಾಭ್ಯಾಸ ಮಾತ್ರ.
ಆದ್ರಿಂದ ತಾವೆಲ್ಲರೂ ಕೂಡ ವಿದ್ಯಾಭ್ಯಾಸವನ್ನ ಕಲ್ತ್ಕೋಬೇಕು. ಅದ್ರ ಜೊತೆಗೆ ನಮ್ಮೆಲ್ಲ ಒಂದು ತಂದೆ ತಾಯಿಂದ್ರ ಆಸೆ ಕನಸು ಎಲ್ಲರೂ ಕೂಡ ಒಬ್ಬೊಬ್ಬ ತಂದೆ ತಾಯಿಂದ್ರು ಕನಸಿಟ್ಕೊಂಡಿರ್ತಾರೆ, ನನ್ನ ಮಗು ವಿದ್ಯಾವಂತರಾಗ್ಬೇಕು, ನನ್ನ ಮಗು ಸಂಸ್ಕಾರವನ್ನ ಕಲಿತು ಮತ್ತೊಬ್ಬರಿಗೆ ಮಾರ್ಗದರ್ಶಕರಾಗಬೇಕು ಅಂತ ಹೇಳ್ಬಿಟ್ಟು. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಸಂದರ್ಭದಲ್ಲಿ ಏನು ಈ ಊರಿನ ನಮ್ಮ ಸದಸ್ಯರು ಬರಬೇಕಾಗಿತ್ತು, ಎಲ್ಲ ಕಾರಣಗಳಿಂದ ಎಲ್ಲ ಹೋಗಿದ್ದಾರೆ. ಆದ್ರಿಂದ ನಾನೊಂದು ಸಂಗನಹಳ್ಳಿ ಗ್ರಾಮದಲ್ಲಿ ಒಂದು ಪ್ರತಿಭಾ ಕಾರಂಜಿ ಆಯೋಜನೆ ಮಾಡಿದ್ರು. ಆ ಒಂದು ನಿಟ್ಟಿನಲ್ಲಿ ಪಂಚಾಯತಿ ಅಧ್ಯಕ್ಷರು ಮಾತ್ರ ಬಂದಿದ್ರು, ಮಲ್ಲನಾಯಕನಹಳ್ಳಿ ಪಂಚಾಯತಿ ಅಧ್ಯಕ್ಷರು ಮಾತ್ರ ಬಂದಿದ್ರು. ಮತ್ತೆ ಇಬ್ಬರು ಈ PDOಗಳು ಬಂದಿಲ್ಲ. ಪಂಚಾಯತಿ ಮಲ್ಲನಾಯಕನಹಳ್ಳಿ ಪಂಚಾಯತಿಯ ಒಂದು ಪಂಚಾಯತಿ ಅಧಿಕಾರಿಗಳು ಬಂದಿಲ್ಲ, ಮತ್ತೆ ಸನ್ವಾಡಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಬಂದಿಲ್ಲ. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಗ್ರಾಮದಲ್ಲಿ ನಾನು ಖುಷಿ ಆಗುತ್ತೆ. ಈ ವೇದಿಕೆಯಲ್ಲಿ ನಮ್ಮ ಕುಡುಮಲೆ ಪಂಚಾಯತಿಯ ಒಂದು PDOನು ಬಂದಿದ್ದಾರೆ, ಕುಡುಮಲೆ ಪಂಚಾಯತಿ ಅಧ್ಯಕ್ಷರು ಬಂದಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಇವಾಗ ಅವರು ಬಂದಾಗ ಇಲ್ಲಿ ಏನ್ ಕೊರತೆ ಇದೆ, ಇಲ್ಲಿ ಏನ್ ಸಮಸ್ಯೆ ಇದೆ, ಸರ್ಕಾರಿ ಶಾಲೆಗೆ ಏನ್ ಬೇಕು, ಸರ್ಕಾರಿ ಉರ್ದು ಶಾಲೆಗೆ ಏನ್ ಬೇಕು, ಸರ್ಕಾರಿ ಕನ್ನಡ ಶಾಲೆಗೆ ಏನ್ ಬೇಕು ಅನ್ನೋದನ್ನ ಆ PDOಗೆ ಮತ್ತೆ ಪಂಚಾಯತಿ ಅಧ್ಯಕ್ಷರಿಗೆ ಅವ್ರ ಗಮನ ತಂದಾಗ ನಮ್ಮ ಅವರು ಕೂಡ ಒಂದು ಮಾತು BO ಶಿಕ್ಷಣಾಧಿಕಾರಿಗಳಿಗೆ ಹೇಳಿದಾಗ ಆ ಕೆಲಸ ಮಾಡ್ಬೇಕಾಗುತ್ತೆ. ಇವತ್ತರಿಂದ ಒಬ್ರು ಹೇಳೋದ್ರಿಂದ ಒಂದು ಕೈಯಿಂದ ಚಪ್ಪಾಳೆ ತಟ್ಲಿಕ್ಕೆ ಆಗಲ್ಲ. ಚಪ್ಪಾಳೆ ತಟ್ಟೆ ಜೋರಾಗಿ ತಟ್ಬೇಕು. 1 2 3 ಶಾಲೆಯಲ್ಲಿ ನೋಡಿದಿರ ಚಪ್ಪಾಳೆ? 1 2 3 1 2 3 1 ಹೊಡಿರಿ. ಆ ರೀತಿ ಎರಡು ಕೈಯಿಂದ ಚಪ್ಪಾಳೆ ತಟ್ಟಿದ್ರೆ ಮಾತ್ರ ನಾವೆಲ್ಲರೂ ಕೂಡ ನಮ್ಮೆಲ್ಲ ಕೆಲಸಗಳು ಆಗ್ತದೆ. ಆದ್ರಿಂದ ಹೆಚ್ಚಾಗಿ ಮಾತನಾಡೋದು ಬೇಡ. ಈ ಒಂದು ವಿಚಾರದಲ್ಲಿ, ಈ ಒಂದು ಸಂದರ್ಭದಲ್ಲಿ, ಈ ಒಂದು ಶುಭ ಸಮಾರಂಭದಲ್ಲಿ ಒಂದು ಮಾತನ್ನ ಕೊಡ್ತಾ ಇದ್ದೀನಿ ನಿಮಗೆ. ವೇದಿಕೆ ಮೇಲೆ ಎಲ್ಲರೂ ಕೂಡ ಒಂದು ಪ್ರಾಥಮಿಕ ಶಿಕ್ಷಣ ಅಧ್ಯಕ್ಷರು ಮತ್ತೆ ಶಿಕ್ಷಣಾಧಿಕಾರಿಗಳು ಎಲ್ಲರೂ ಕೂಡ ಶಿಕ್ಷಕರು ಇರೋದ್ರಿಂದ, ಉರ್ದು ಶಿಕ್ಷಕರು ಈ ಭಾಗದಲ್ಲಿ ಇರೋದ್ರಿಂದ ಈ ಒಂದು ಕಾರ್ಯಕ್ರಮ ಭಾಗಿಯಾಗಿದ್ದ ಸರ್ಕಾರಿ ಉರ್ದು ಶಾಲೆಗಳು ಚೆನ್ನಾಗಿ ಕೇಳಿಸ್ಕೊಳ್ಳಿ ಮಕ್ಕಳೇ. ಸರ್ಕಾರಿ ಉರ್ದು ಶಾಲೆಗಳು ಎಲ್ಲಿ ಸ್ಟ್ರೆಂತ್ ಕಡಿಮೆ ಇರ್ತದೋ, ತಾಲೂಕಿನಲ್ಲಿ ಯಾವುದೇ ಶಾಲೆ ಆಗಿರ್ಬೋದು, ಸ್ಟ್ರೆಂತ್ ಎಲ್ಲಿ ಕಡಿಮೆ ಇರ್ತದೋ, 5 ಮಕ್ಕಳು, 6 ಮಕ್ಕಳು, 10 ಮಕ್ಕಳು ಇರ್ತದೋ, ಮುಂದಿನ ವರ್ಷದಿಂದ ಆ ಒಂದು ಊರಿನಲ್ಲಿ ಸರ್ಕಾರಿ ಶಾಲೆಗೆ ಸೇರಿದಾಗ ಆ ಮಗುಗೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಯೊಂದು ವರ್ಷನೂ ಕೂಡ ಅವ್ರ ಅಕೌಂಟ್ಗೆ 2,000 ರೂಪಾಯಿಗಳನ್ನ ನಾವು ಹಾಕ್ತೇವೆ. ಯಾಕೆ ಅಂದ್ರೆ 1ನೇ ತರಗತಿಯಿಂದ 5ನೇ ತರಗತಿವರೆಗೂ ಕೂಡ ಆ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಬೇಕು. 6ನೇ ತರಗತಿ ಹೋದಾಗ 5 ವರ್ಷದ ಅಮೌಂಟ್ 10,000 ರೂಪಾಯಿಗಳಾಗ್ತದೆ. ಅದು 6ನೇ ತರಗತಿಗೆ ನೀವು ಹೋದಾಗ ಅದು ನಿಮ್ಮ ವಿದ್ಯಾಭ್ಯಾಸಕ್ಕೆ ಬಳಸ್ಕೋಬೇಕು ಆ 10,000 ರೂಪಾಯಿ. ಅದರ ಜೊತೆಗೆ ನಾವು ಮಾಡ್ತಾ ಇರೋ ಕೆಲಸ ಶಾಲೆಯ ಅಭಿವೃದ್ಧಿ ಆಗುತ್ತೆ, ಊರಿನಲ್ಲಿ ಶಾಲೆ ಕೂಡ ಉಳಿಸ್ಕೋಬೇಕು ಅನ್ನೋ ಮನೋಭಾವನದಿಂದ ಇನ್ನೇನು ಹತ್ತಿರದಲ್ಲೇ ಆ ಕಾರ್ಯಕ್ರಮವನ್ನ ಚಾಲನೆ ಮಾಡ್ತಾ ಇದ್ದೀವಿ. ಆದ್ರಿಂದ ನಮ್ಮ ಗ್ರಾಮಾಂತರ ಎಲ್ಲಾ ಶಾಲೆಗಳು, ಉರ್ದು ಶಾಲೆ ಆಗಿರ್ಬೋದು, ಕನ್ನಡ ಶಾಲೆ ಆಗಿರ್ಬೋದು, ಸಂಖ್ಯೆಯಲ್ಲಿ ಕಡಿಮೆ ಇದೆಯೋ ಆ ಶಾಲೆಗೆ ನಾವು ಗಮನ ತನ್ನಿ. ಇಲ್ಲಾಂದ್ರೆ ನಮ್ಮ BO ಸರ್ಗೆ ಮತ್ತೆ ಸಂಬಂಧಪಟ್ಟ ಶಿಕ್ಷಕ ನೀವು ಹೇಳಿದಾಗ ನಾವು ಗಮನ ತಂದಾಗ ಆ ಮಗುಗೆ ಮುಂದಿನ ವರ್ಷದಿಂದ 2,000 ರೂಪಾಯಿ ಚೆಕ್ ಅನ್ನು ವಿತರಣೆ ಮಾಡ್ತಾ ಇದ್ದೀವಿ. ನಮ್ಮ ಒಂದೇ ಕನಸೇ ವಿದ್ಯಾರ್ಥಿಗಳೇ, ಏನಪ್ಪಾ ಅಂದ್ರೆ ಹುಟ್ಟಿದ್ದೀವಿ, ಒಂದಲ್ಲ ಒಂದಿನ ಸಾಯಲೇಬೇಕಾಗುತ್ತೆ. ಯಾರು ಕೂಡ ಇಲ್ಲಿ ಶಾಶ್ವತರಲ್ಲ. ಎಲ್ಲರೂ ಕೂಡ ಒಂದಲ್ಲ ಒಂದಿನ ಈ ಭೂಮಿ ಒಳಗಡೆ ಹೋಗ್ಬೇಕು, ಈ ಭೂಮಿಯನ್ನು ಬಿಟ್ಟು ಮತ್ತೆ ಒಳಗಡೆ ಹೋಗ್ಬೇಕಾಗುತ್ತೆ. ಆದ್ರಿಂದ ಈ ಒಂದು ವಿಚಾರ ನಮ್ಮ ಕನ್ನಡ ಶಾಲೆಗಳು ಉಳಿಸ್ಬೇಕು, ಕನ್ನಡ ಉರ್ದು ಶಾಲೆಗಳು ಉಳಿಸ್ಬೇಕು ಅನ್ನೋ ಮನೋಭಾವನೆ ಕರ್ನಾಟಕ ರಕ್ಷಣಾ ವೇದಿಕೆ ಇದೆ. ಎಲ್ಲರೂ ಕೂಡ ನಮ್ಮ ಕಾರ್ಯಕ್ರಮ ಮಾಡ್ತಾರೆ ಅಂತ ನಮ್ಗೆಲ್ಲರಿಗೂ ಸಾಥ್ ಕೊಟ್ರೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ಒಂದು ಸೇವೆಯನ್ನ ಮಾಡ್ಲಿಕ್ಕೆ ನಾವು ಹೆಚ್ಚಿನ ರೀತಿಯಲ್ಲಿ ಮಾಡ್ತೀವಿ ಈ ಸಂದರ್ಭ ಹೇಳ್ತಾ, ಇವತ್ತು ವಿಶೇಷವಾಗಿ ನಮ್ಮ CRP madam ಅವರು ಬೆಂಗಳೂರಿಂದ ಬರ್ತಾರೆ. ನಮ್ಮ ಮುಳಬಾಗಲಲ್ಲ, ಕೋಲಾರಲ್ಲ, ಬೆಂಗಳೂರಿಂದ ಸರಿಯಾದ ಸಮಯಕ್ಕೆ ಬಂದು ಮಕ್ಕಳಿಗೆ ಏನ್ ವ್ಯವಸ್ಥೆ ಇದೆ, ಏನ್ ಮಾಡ್ಬೇಕು, ಶಿಕ್ಷಕರ ಜೊತೆ ಹೊಂದಾಣಿಕೆ ಇಟ್ಕೊಂಡು ಈ ಕಾರ್ಯಕ್ರಮ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಒಂದು ಮಾದಘಟ್ಟ ಗ್ರಾಮಸ್ಥರ ಪರವಾಗಿ, ಎಲ್ಲರ ಪರವಾಗಿ ಅವ್ರಿಗೆ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಯಾವಾಗ ಹೇಳಿದೆ, ಯಾರು ಕೂಡ ಶಾಶ್ವತರವರಲ್ಲ, ಎಲ್ಲರೂ ಕೂಡ ನಾವು ಬಂದಿದ್ದೇವೆ. ಹೊಟ್ಟೆ ನೋಡಿ, ನಾವು ಹುಟ್ಟಿದಾಗ ಹೆಸರಿರುವುದಿಲ್ಲ ನಮಗೆಲ್ಲರೂ ಕೂಡ. ನಮ್ಗೆ ತಾಯಿ ಜನ್ಮ ನೀಡಿದಾಗ ಹೆಸರಿರೋದಿಲ್ಲ, ಏನು ನಾವು ಸತ್ತಾಗ ಹೆಸರಿರ್ತದೆ. ಆ ಹೆಸರನ್ನು ಉಳಿಸುವಂತ ಕೆಲಸಗಳು ನಾವೆಲ್ಲ ಮಾಡ್ಕೊಂಡ್ ಬರ್ಬೇಕಾಗುತ್ತೆ. ಅದರಿಂದ ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವರಿಗೂ ಸಮಪಾಳು, ಸರ್ವರಿಗೂ ಸಮಬಾಳು. ಆದ್ರಿಂದ ಮಾನವರು ಕೊಟ್ಟಿದ್ದು ಮನೆ ತನಕ, ದೇವರು ಕೊಟ್ಟಿದ್ದು ಕೊನೆ ತನಕ. ಇವಾಗ ಯಾರೋ ಒಬ್ರು ನಮ್ಗೆ ಇದೆ, ಇವಾಗ BO sir ನಂಗೆ 1 ಲಕ್ಷ ರೂಪಾಯಿ ಕೊಟ್ಟರು ಅಂದ್ಕೊಳ್ಳಿ, ನಾನು ಎಷ್ಟು ದಿನ ತಿಂತೀನಿ? 1 ತಿಂಗಳು, 2 ತಿಂಗಳು, 3 ತಿಂಗಳು 1 ಲಕ್ಷ ರೂಪಾಯಿ ತಿಂತೀನಿ. ಆದ್ರೆ ಭಗವಂತ ಕೊಟ್ಟಾಗ ಶಾಶ್ವತವಾಗಿ ನಾನು ತಿಂತೀನಿ, ನನ್ನ ಮಕ್ಕಳು ತಿಂತಾರೆ, ಎಲ್ಲರೂ ಕೂಡ ತಿಂತಾರೆ. ಆದ್ರಿಂದ ಕಷ್ಟಪಟ್ಟು ದುಡಿಬೇಕು. ಕಷ್ಟಪಟ್ಟು ದುಡಿದ್ರೆ ಮೈ ಗಟ್ಟಿಯಾಗಿರ್ತದೆ. ಪ್ರತಿಯೊಂದು ಕೆಲಸನೂ ಕೂಡ ದುಡಿದು ನಾವೆಲ್ಲರೂ ಕೂಡ ಬದುಕು ಬಾಳ್ಬೇಕಾಗುತ್ತೆ. ಆದ್ರಿಂದ ಉದಾಹರಣೆ ತಗೊಂಡೆ, ಯಾರೋ ಸರ್ ಉದಾಹರಣೆ ತಗೊಂಡೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಆದ್ರಿಂದ ನಾವೆಲ್ಲರೂ ಕೂಡ ಒಂದು ತಾಯಿಯ ಮಕ್ಕಳು, ನಾವೆಲ್ಲರೂ ಕೂಡ ಒಂದು ದಾರಿಯಲ್ಲಿ ಸಾಗೋಣ, ನಾವೆಲ್ಲರೂ ಕೂಡ ಒಂದು ದಾರಿ ಬದುಕಬೋಗೋಣ. ಯಾರು ಕೂಡ ಶಾಶ್ವತರಲ್ಲ ಅಂತ ಈ ಸಂದರ್ಭ ಹೇಳ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂತ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಅದೇ ಮಾಧ್ಯಮ ಮಿತ್ರರು ಬಂದಿದ್ದಾರೆ ನೋಡಿ. ಆ ಮಗು ಆ ರೆಡ್ ಕಲರ್ ಡ್ರೆಸ್ ಆವಾಗಲೇ ಒಂದು ಹಾಡನ್ನ ಒಂದು ಹಾಡಿದ್ಲು ತುಂಬಾ ಅದ್ಭುತವಾಗಿ. ಒಂದೊಂದು ಮಗುವಲ್ಲಿ ಒಂದೊಂದು ಕಲೆ ಇರ್ತದೆ. ಆ ಕಲೆಯನ್ನ ತಂದೆ ತಾಯಿಗಳು ಗುರುತಿಸಲಿಕ್ಕೆ ಆಗಲ್ಲ. ಯಾರಾದ್ರೂ ಗುರುತಿಸ್ತಾ ಇದ್ರೆ ಏಕೈಕ ವ್ಯಕ್ತಿಗಳು ಯಾರಪ್ಪ ಅಂದ್ರೆ ಶಿಕ್ಷಕರು ಮಾತ್ರ ಅಂತ ಸಂದರ್ಭಕ್ಕೆ ಇಷ್ಟಪಡ್ತೀನಿ. ಶಿಕ್ಷಕರ ಮಗುವಲ್ಲಿ ಏನ್ ಕಲೆ ಇದೆ, ಓದ್ತದ ಓದಲ್ವಾ, ಈ ಮಗು ಮುಂದಿನ ಒಂದು ಜೀವನದಲ್ಲಿ ಯಾವ ರೀತಿ ಮಾಡ್ತದೆ, ಬೆಳವಣಿಗೆ ಹೆಂಗೆ ಹೋಗ್ತದೆ ಅನ್ನೋದನ್ನ ಶಿಕ್ಷಕರಿಗೆ ಮಾತ್ರನೇ ಗೊತ್ತಾಗುತ್ತೆ. ಆದ್ರಿಂದ ಈ ಒಂದು ಶಿಕ್ಷಕರು ನಿಜವಾಗ್ಲೂ ನಮ್ಮ ತಂದೆ ತಾಯಿಯ ಸಮಾನರು. ಅವ್ರಿಗೆಲ್ಲರಿಗೂ ಕೂಡ ನಮ್ಗೆ ಪಾಠ ಮಾಡ್ತಿರ್ತಾರೆ ಗುರುಗಳಿಗೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು ಹೇಳ್ತಾ, ನಾನು ವಿಶೇಷವಾಗಿ ನಮ್ಮ ಇಮ್ತಿಯಾಜ್ ಸರ್, ಫೈಜುಲ್ಲಾ ಸರ್ ಅವರು, ನಮ್ಮ ಇವರೆಲ್ಲರೂ ಕೂಡ ನೋಡಿ ವೇದಿಕೆ ಮೇಲೆ ಎಲ್ಲರೂ ಕೂಡ ಕೆಲಸಕ್ಕೆ ಅವ್ರ ಕೆಲಸ ಇದ್ರು ಕೂಡ ಆ ಒಂದು ಶಾಲೆ ಉಳಿಸ್ಕೊಳ್ಳಿಕ್ಕೆ ಅವರೊಂದು ಕೆಲಸ ಮಾಡ್ತಿರ್ತಾರೆ. ಆದ್ರೂ ಕೂಡ ಒಂದು ಸಿದ್ಧಘಟ್ಟ ಮಾದಘಟ್ಟಕ್ಕೆ ಬಂದು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಈ ಕಾರ್ಯಕ್ರಮದ ಎಲ್ಲರೂ ಕೂಡ ಭಾಗವಹಿಸಿ ಈ ಒಂದು ನೋಡಿ ಎಲ್ಲರ ಮುಖದಲ್ಲಿ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಎಲ್ಲರ ಮುಖದಲ್ಲೂ ಕಳೆ ಇದೆ.
ಯಾಕೆಂದ್ರೆ ಸರ್ಕಾರಿ ಕಾರ್ಯಕ್ರಮ, ಸರ್ಕಾರಿ ಒಂದು ಮಾದಘಟ್ಟದಲ್ಲಿ ಕಾರ್ಯಕ್ರಮ ನಡೀತಾ ಇದೆ, ಹೋಗಿ ಸರ್ಕಾರಿ ಶಾಲೆ ಬೆಳೆಸಬೇಕು ಅನ್ನೋ ಭಾವನೆ ನಮ್ಮ ಶಿಕ್ಷಕರಲ್ಲಿ ಇರೋದ್ರಿಂದ ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ, ನಾನು ಯಾವತ್ತೂ ಕೂಡ ಕನ್ನಡ ಶಾಲೆಯ ಪರವಾಗಿರುತ್ತೇನೆ, ನಾನು ಯಾವತ್ತೂ ಕೂಡ ಕನ್ನಡ ಉರ್ದು ಶಾಲೆಗೆ ಪರವಾಗಿರುತ್ತೇನೆ ಅಂತ ಈ ಸಂದರ್ಭ ಹೇಳ್ತಾ, ನನ್ನ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ವಿಶೇಷವಾಗಿ ನಮ್ಮ PDO ಮೇಡಮ್ಗೆ ಧನ್ಯವಾದಗಳು, ನಮ್ಮ ರಮೇಶ್ ಸರ್ ಧನ್ಯವಾದಗಳು ಹೇಳ್ತಾ, ನೀವೆಲ್ಲರೂ ಕೂಡ ಸರ್ಕಾರಿ ಕಾರ್ಯಕ್ರಮ ಭಾಗಿಯಾಗಬೇಕು. ಹೆಚ್ಚಿನ ರೀತಿಯಲ್ಲಿ PDO ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಸರ್ಕಾರಿ ಶಾಲೆ ಉಳಿಸಲಿಕ್ಕೆ ಒಂದು ಹೆಜ್ಜೆ ಮುಂದೆ ಹಾಕ್ಬೇಕು. ನಿಮ್ಮ ಜೊತೆ ಶಿಕ್ಷಕರಿರ್ತಾರೆ, ರಕ್ಷಣಾ ವೇದಿಕೆ ಯಾವತ್ತೂ ಕೂಡ ಸದಾ ಇರುತ್ತೆ ಅಂತ ಈ ಸಂದರ್ಭ ಹೇಳ್ತಾ, ನಾನು ಎರಡು ಮಾತನ್ನು ಮಾತಾಡಲಿಕ್ಕೆ ಮಾಡಿಕೊಟ್ಟ ನಿಮ್ಗೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ನಮಸ್ಕಾರ.